ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶದಲ್ಲಿ ಇವತ್ತು ನಡೀತಾ ಇರೋ ವಿದ್ಯಮಾನಗಳು ನಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿಯ ಪ್ರಧಾನಿಗಳು ಪಲಾಯನ ಮಾಡಿ ನಮ್ಮ ದೇಶಕ್ಕೆ ಬಂದಿದ್ದಾರೆ ಅನ್ನೋದು ನಾವೆಲ್ಲವೂ ನೋಡಿದ್ದೀವಿ. ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಅವರನ್ನು ತುಂಬ ಚೆನ್ನಾಗಿ ಆತಿಥ್ಯ ವಹಿಸಿ ಅವ್ರನ್ನ ಇದು ಮಾಡಿದ್ದಾರೆ. ಆದರೆ ನಾನು ಹೇಳೋದು, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದು ಅವರಿಂದ ನಾನು ಇದನ್ನು ನಿರೀಕ್ಷೆ ಮಾಡಲೇ ಇಲ್ಲ. ಅವರು ಈ ಟೈಮಲ್ಲಿ ಒಂದು ಪಕ್ಕದ ದೇಶದಲ್ಲಿ ಆಗ್ತಾ ಇರೋ ಇದನ್ನು ವಿದ್ಯಮಾನಗಳನ್ನು ಸರಿ ಮಾಡುವಂಥ ಕೆಲಸ ಅವ್ರು ಮಾಡಬೇಕಾಗಿತ್ತು. ಇವತ್ತಲ್ಲೂ ಜನ ರೊಚ್ಚಿಗೆದ್ದಿದ್ದಾರೆ. ಆ ಜನ ರೊಚ್ಚಿಗೆದ್ದು ಏನಾಗಿದೆ, ಇವತ್ತು ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಹಿಂದೂಗಳನ್ನು ದೇಶ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದೇ ಬಾಂಗ್ಲಾದೇಶದ ಪ್ರಧಾನಮಂತ್ರಿನ ತುಂಬ ಸೆಕ್ಯೂರಿಟಿಯಾಗಿ ತುಂಬ ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ತಂದು ಅವ್ರನ್ನ ಇಲ್ಲಿ ತುಂಬ ರಾಜ್ಯ ಆತಿಥ್ಯವನ್ನು ಕೊಡ್ತೀವಿ ನಾವು. ಅದೇ ಅಲ್ಲಿರುವಂಥ ಹಿಂದೂಗಳ ಪರಿಸ್ಥಿತಿ ಏನಾಗ್ತಾ ಇದೆ? ಅವರು ಪ್ರಧಾನಮಂತ್ರಿಗೆ ಈ ಥರ ಬಂದಾಗ ಅವ್ರ ಜೊತೆ ನಿಂತ್ಕೊಂಡು ಅಲ್ಲಿ ಸೇನೆನ ಮತ್ತು ಇದನ್ನು ಕಂಟ್ರೋಲ್ ಮಾಡೋ ಶಕ್ತಿ ಭಾರತಕ್ಕಿಲ್ವಾ? ಇಂದಿರಾ ಗಾಂಧಿಯವರು ಇದ್ದಾಗ ಆ ಬ ಆ ದೇಶಕ್ಕೆ ಹೊಸ ಯುದ್ಧ ಮಾಡಿ ಅವ್ರನ್ನ ಸಪ್ರೇಟಾಗಿ ಪಾಕಿಸ್ತಾನ ಸಪ್ರೇಟಾಗಿ ದೇಶ ಮಾಡಿ ವಿಮೋಚನೆ ಮಾಡಿದ್ಯಾರು? ನಮ್ಮ ದೇಶದ ಸೈನಿಕರಲ್ವಾ? ಇವತ್ತು ಆ ಗಲಭೆನ ನಿಲ್ಲಿಸೋಕೆ ನಮ್ಮ ಸೈನಿಕರಿಗೆ ಆಗ್ತಾ ಇಲ್ಲ ಆಯ್ತಾ? ಅಲ್ಲಿ ಸೇನೆ ಅಥವಾ ಇವರು ಪ್ರಧಾನಮಂತ್ರಿಗಳ ಜೊತೆ ನಿಂತ್ಕೊಂಡು ಬಿಟ್ಟಿದ್ರೆ ಎಲ್ಲರೂ ಸುಮ್ಮನೆ ಆಗಿಬಿಡುವರು. ಅಲ್ಲಿ ಒಂದು ಇದು ತರ್ತಾರೆ ಅಂಥೇಳಿ ಎದ್ದು ನಿಂತ್ಕೊಂಡಿದ್ದಾರೆ ಅಂದರೆ, ಒಂದು ಕಾಯ್ದೆ ತರ್ತಾರೆ, ಅದೇ ಇಡೀ ಇಡೀ ದೇಶ ಒಂದಾಗುತ್ತೆ ಅಂದರೆ ಇದ್ರ ಹಿಂದೆ ಯಾರು ಷಡ್ಯಂತ್ರ ಇದ್ದಾರೆ ಅಂತ ತಿಳ್ಕೊಂಡು ದೇಶ ಅವ್ರ ಜೊತೆ ನಿಂತ್ಕೊಂಡಿದ್ರೆ ಬೇರೆ ದೇಶಗಳು ಸೈಲೆಂಟ್ ಆಗ್ತಾಯಿದ್ವು. ಅದು ಯಾವುದನ್ನು ಮಾಡದೆ ಅಲ್ಲಿ ಪ್ರಧಾನಿಗಳಿಗೆ ಮಾತ್ರ ಆಶ್ರಯ ಕೊಟ್ಟು ಅವರಿಗೆ ನಮ್ಮ ದುಡ್ಡನ್ನು ಇಷ್ಟು ಖರ್ಚು ಮಾಡೋದು, ಆ ದೇಶಕ್ಕೆ ನಮ್ಮ ಡೆವಲಪ್ಮೆಂಟ್ ಮಾಡೋಕ್ಕೆ ನಮ್ಮ ದೇಶ ದುಡ್ಡು ಸಾವಿರಾರು ಕೋಟಿ ಅಲ್ಲಿಗೆ ಸಾಲ ಕೊಡೋದು, ಆ ದುಡ್ಡು ವಾಪಸ್ ಬರೋದಿಲ್ಲ, ಏನೂ ಇಲ್ಲ. ಆ ಥರ ಮಾಡುವಂಥದ್ದು ಈ ಇಬ್ಬಗ ನೀತಿ. ಅದು ಮುಸ್ಲಿಂ ರಾಷ್ಟ್ರಗಳಿಗೆ ಅತಿ ಹೆಚ್ಚು ಕೊಟ್ಟು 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 ನಮ್ಮ ದೇಶದಲ್ಲಿ ಇರುವಂಥ ಸಮಸ್ಯೆ ಎಷ್ಟೋ ಕಡೆ ಇವತ್ತು ನೆಟ್ಟಿಗೆ ರೋಡ್ ಇಲ್ಲ, ಎಷ್ಟೋ ಕಡೆ ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ರೈತರಿಗೆ ನೆಟ್ಟಿಗೆ ಬೆಳೆ ಬೆಳೆ ಬೆಳೆದಿದ್ದಕ್ಕೆ ಬೆಲೆ ಸಿಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳಿದ್ದ ಬರೀ ಫಾರಿನ್ ಮಾತ್ರ ನಾನು ಸರಿ ಮಾಡ್ತೀನಿ, ಬೇರೆ ದೇಶ ಮಾತ್ರ ನಾನು ಸುತ್ತಾಡ್ತೀನಿ ಅನ್ನೋದಿದೆಯಲ್ಲ, ಮೋದಿಯವರಿಗೆ ಅಷ್ಟು ಸಮಂಜಸ ಅಲ್ಲ. ಯಾಕೆಂದರೆ ನಾನು ಮೋದಿಯವರಿಗೆ ಓಟ್ ಹಾಕೋ ವ್ಯಕ್ತಿಯಾಗಿ ನಾವು ಅವ್ರನ್ನ ಪ್ರಶ್ನೆ ಮಾಡುವಂಥ ಶಕ್ತಿ ನಮಗೇ ಇರುತ್ತೆ. ಇದನ್ನು ಯಾರಾದರೂ ಹಾಗೆ ಹೀಗೆ ಅನ್ನುವಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ, ತೊಂದರೆ ಇಲ್ಲ, ಇಲ್ಲ ಫೋನ್ ಮಾಡಿ. ಓಕೆ, ಎಲ್ಲವೂ ಇದೆಯಲ್ಲ, ಬರೀ ಬೇರೆ ದೇಶನೇ ಸುತ್ತಾಡಿದ ತಕ್ಷಣವೇ ನಮಗೆಲ್ಲವೂ ಆಗಿ ಹೋಗೋದಿಲ್ಲ. ನಮ್ಮ ದೇಶನ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ನಮ್ಮ ದೇಶದಲ್ಲಿರುವಂಥ ಉತ್ಪನ್ನಗಳು, ನಮ್ಮ ದೇಶದಲ್ಲಿರುವಂಥ ವ್ಯಕ್ತಿಗಳು ಬೆಳಿಬೇಕಾಗತ್ತೆ. ಅದಕ್ಕಾಗಿ ಪ್ರಯತ್ನ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ. ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗಿದ್ದಾಗ ಇವರು ಹಿಂದೂಗಳ ಪರವಾಗಿದ್ದೀವಿ ಅಂದಾಗ ಅದ್ರ ಬಗ್ಗೆ ಒಂದು ದನಿ ಎತ್ತಿ ಮಾತಾಡೋದಿಲ್ಲ. ನಾವು ಗಮನಿಸ್ತಾ ಇದ್ದೀವಿ ಗಮನಿಸ್ತಾ ಇದ್ದೀವಿ ಅಷ್ಟೊತ್ತಿಗೆ ಹಿಂದೂಗಳೆಲ್ಲ ಅಲ್ಲಿ ಸರ್ವನಾಶ ಆಗಿ ಹೋಗಿರ್ತೀವಿ, ನಾವು ಗಮನಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತೀವಿ. ಹಿಂದೂಗಳ ಪರವಾಗಿ ನಾವು ಇದ್ದೀವಿ ಅಂತ ಯಾರೂ ಮಾತಾಡೋದಿಲ್ಲ. ಅದೇ ಬೇರೆ ಧರ್ಮದವರ ಬಗ್ಗೆ ಆಗಿದ್ದರೆ ಇಲ್ಲಿ ಇಷ್ಟೊತ್ತಿಗೆ ಬೆಂಕಿ ಹಾಕಿ ಗಲಾಟೆ ಮಾಡಿ ವಿರೋಧ ಪಕ್ಷದವರೆಲ್ಲ ಎದ್ದು ಕುಣಿದು ಹಾಡ್ತಾ ಇದ್ರು ಬೇರೆ ಧರ್ಮದವರಿಗಾಗಿದ್ರೆ. ಯಾಕೆ ಅಂದರೆ ನೀವು ಮಾತಾಡೋಕ್ಕಾಗೋದಿಲ್ಲ, ಬಾಂಗ್ಲಾದೇಶ ನಾವು ಮಾಡಿದ್ದು, ಅಲ್ಲಿಂದ ಕ ಇದು ತಗೊಳ್ಳಿ, ಅಲ್ಲಿಗೆ ಸೇನೆ ಕಳಿಸ್ಕೊಡಿ, ಅದು ಇದು ಏನೆಲ್ಲ ಹೇಳ್ತಾಯಿದ್ರು. ಅದೇ ಹಿಂದೂಗಳಿಗೆ ಆಗ್ತಾ ಇದ್ದಾಗ ಈ ವಿರೋಧ ಪಕ್ಷಗಳು ಬಾಯಿ ಮುಚ್ಕೊಂಡಿದ್ದಾರೆ. ಅದ್ರಾಗ ಈ ಆಡಳಿತ ಪಕ್ಷಕ್ಕಂತೂ ಬಾಯೇ ಇಲ್ದಿದ್ದ ಥರ ಆಗಿದೆ. ಅದರದ್ದು ಇಷ್ಟು ಅವ್ರು ಯಾರೋ ಪ್ರಧಾನಿನ ಕಾಪಾಡೋಕಷ್ಟು ಇದು ಮಾಡಿದ್ರೆ ಹೊರತು ಅಲ್ಲಿ ಹಿಂದೂಗಳನ್ನು ಕಾಪಾಡಬೇಕು, ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟು ಜನರನ್ನು ಹತ್ತಿಕ್ಕೋಕೆ ಪ್ರಯತ್ನ ಮಾಡೋಕೆ ಅಲ್ಲಿಗೆ ಆಜ್ಞೆ ಮಾಡ್ಬೋದಿತ್ತು. ಅದು ಯಾವುದನ್ನು ಮಾಡ್ದೇನೆ ಇವರು ಸುಮ್ಮನೆ ಆ ದೇಶ ಏನಾದ್ರು ಹೊಡ್ಕೊಂಡು ಹೋಗಲಿ, ಹಿಂದೂಗಳು ಏನಾದರೂ ಆಗಲಿ, ದೇವಸ್ಥಾನ ಏನಾದರೂ ಆಗಲಿ, ಪಾಕಿಸ್ತಾನದಲ್ಲಿ ಆಯ್ತಲ್ಲ ಆ ಥರ ಏನಾದರೂ ಆಗಲಿ ಅಂತ ಸುಮ್ಮನೆ ಇದ್ದು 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 ನಮ್ಮ ದೇಶ, ನಮ್ಮ ಹಿಂದೂಗಳು ಎಲ್ಲೆಲ್ಲೋ ಮುಸ್ಲಿಂ ರಾಷ್ಟ್ರಗಳಲ್ಲಿ ಇರೋಕೆ ಕಷ್ಟ ಆಗೋಗಿದೆ. ಆದರೆ ಅವರು ಮಾತ್ರ ಇಲ್ಲಿ ಆರಾಮಾಗಿರ್ಬೋದು. ಅಲ್ಲಿ ನುಸುಳಿ ಇಲ್ಲಿ ಬಂದುಬಿಟ್ಟು ಕೆಲಸ ಮಾಡಿಕೊಂಡು ಬೆಂಗಳೂರಲ್ಲಿ ಬ ಈ ಬಾಂಬೆಯಲ್ಲಿ ಎಲ್ಲ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತಾರೆ. ಆದರೆ ನಮ್ಮ ಜನ ಮಾತ್ರ ಅನಾಥರವಾಗಿ ಅಲ್ಲಿದ್ದದ್ದು ಇವಾಗ ಮನೆ ಮಠ ಆಸ್ತಿ ಎಲ್ಲ ಕಳ್ಕೊಂಡು ಬೀದಿ ಪಾಲಾಗಬೇಕಾಗತ್ತೆ. ಈ ಸರ್ಕಾರಗಳು ಈ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅದು ಪಕ್ಕದ ದೇಶ, ಆ ದೇಶನ ಕಂಟ್ರೋಲ್ ತಗೊಳ್ಳುವಂಥ ಶಕ್ತಿ ಇದೆ. ಆ ದೇಶಕ್ಕೆ ಸಾವಿರಾರು ಕೋಟಿ ನಮ್ಮ ದುಡ್ಡಿಂದ ಹಣ ಕೊಡುವಾಗ ಇದನ್ನು ಯಾಕೆ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ? ಇದನ್ನೇ ಹೇಳೋದು, ಹಿಂದೂಗಳ ಪರವಾಗಿ ನಾವಿದ್ದೀವಿ ನಾವಿದ್ದೀವಿ ಅನ್ನೋ ರಾಜಕೀಯ ಪಕ್ಷಗಳೆಲ್ಲ ಎಲ್ಲರೂ ಅಷ್ಟೇ. ಹಿಂದೂಗಳು ನಾಶ ಆಗ್ತಾ ಹೋಗ್ತಾ ಇರುವಾಗ ಅವ್ರನ್ನ ಕಾಪಾಡೋಕೆ ಯಾರೂ ಬಂದಿಲ್ಲ. ಅವ್ರು ಎಲ್ಲೆಲ್ಲೋ ಹೋಗಿ ಏನೇನೋ ಆಗೋದು. ಇದನ್ನು ಈ ಇಬ್ಬಗ ನೀತಿಗಳು ರಾಜಕೀಯ ಪಕ್ಷಗಳು ಎಲ್ಲ ಪಕ್ಷಗಳು ಬಿಟ್ಟು ಬಿಡಬೇಕು. ಇಲ್ಲ ಅಂದರೆ ನೀವೇ ನಾಶ ಆಗ್ತೀರಿ ಹೊರತು ಯಾರು ಹಿಂದೂಗಳನ್ನು ನಾಶ ಮಾಡೋಕೆ ಅವರಿಂದ ಸಾಧ್ಯ ಇಲ್ಲ. ಹಿಂದೂಗಳು ಯಾವಾಗಿದ್ದರೂ ಎಲ್ಲಾದರೂ ಹೋಗಿ ಬದುಕಿ ಏನಾದರೂ ಮಾಡಿ ಅವ್ರ ಸಂಸ್ಕೃತಿ ಅವರನ್ನು ಇದನ್ನು ಬ ಅವರು ಉಳಿಸ್ಕೊತಾರೆ. ಆದರೆ ಬೇರೆ ದೇಶದಲ್ಲಿರೋ ಅಸ್ತಿತ್ವ ಹಾಗೂ ಅದು ಸಹ ಜಾತ್ಯತೀತ ದೇಶ ಅಂತ ಅನ್ನುಕೊಳ್ಳೋ ದೇಶದಲ್ಲಿ ಆ ರೀತಿ ಅನ್ಯಾಯ ಆದಾಗ ಒಂದು ಮಾತಾಡಿ ಅದರ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳೋಕೆ ಯಾಕೆ ಆಗ್ತಾ ಇಲ್ಲ? ಯಾವ್ದು ಏನು ಬೇಕಾದ್ರೂ ಆಗಲಿ, ನಾವು ಇಲ್ಲಿನ ಟ್ಯಾಕ್ಸ್ ದುಡ್ಡು ಅವ್ರಿಗೆ ದಾನ ಮಾಡ್ತೀವಿ, ನಾವು ಅಲ್ಲಿಗೆ ಡೆವಲಪ್ಮೆಂಟ್ ಮಾಡ್ತೀವಿ, ಬರೀ ಮುಸ್ಲಿಂ ಇರಾನಿಗೆ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಅದನ್ನು ಇಲ್ಲಿ ಮಾಡಿ. ಇಲ್ಲಿ ಎಷ್ಟೋ ಬ್ರಿಡ್ಜ್ಗಳಿಲ್ಲ, ಎಷ್ಟೋ ಮಕ್ಕಳಿಗೆ ಇವತ್ತು ಹೋಗಿ ಮಳೆ ಬಂದದಕ್ಕೆ ಸರಿಯಾಗಿ ಹೋಗಲಿಕ್ಕೆ ರೋಡ್ಗಳಿಲ್ಲ, ಅದನ್ನು ಸರಿ ಮಾಡಿ, ಇಲ್ಲಿ ಬ್ರಿಡ್ಜ್ ಕಟ್ಟಿ, ಇಲ್ಲಿ ಡೆವಲಪ್ಮೆಂಟ್ ಮಾಡಿ. ಯಾವುದೋ ದೇಶನ ಉದ್ಧಾರ ಮಾಡಿ ನಮಗೇನು ಪ್ರಯೋಜನ ಇಲ್ಲ. ಯಾವುದೋ ದೇಶಕ್ಕೆ ಕೋಟಿಗಟ್ಟಲೆ ಹಾಕಿ ಅದರಿಂದ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ದೇಶದಲ್ಲಿರುವಂಥ ಉತ್ಪನ್ನಗಳು ಅದನ್ನು ಡೆವಲಪ್ಮೆಂಟ್ ಮಾಡಲಿ. ಈ ವಿಷಯದಲ್ಲಿ ನನಗೆ ಮೋದಿಯವ್ರ ಬಗ್ಗೆ ತುಂಬ ಬೇಸರ ಆಗಿದೆ. ಅದಕ್ಕಾಗಿ ಈ ವಿಷಯ ಮಾತಾಡ್ತಾ ಇರೋದು. ನಾನು ಮೋದಿಯವ್ರ ಬಗ್ಗೆ ತುಂಬ ಆಶ್ವಾಸನೆ ಇಟ್ಕೊಂಡವನು, ಆದರೆ ಈ ರೀತಿ ಮಾತಾಡ ನಾನು ಯಾವ ಪಕ್ಷದ ಪರವಾಗಿಲ್ಲ, ನಾನು ಎಲ್ಲರ ಬಗ್ಗೂ ಮಾತಾಡ್ತೀನಿ, ಅದು ನಮ್ಮ ಇದು. ಆದರೆ ಅದನ್ನೇ ಇಟ್ಕೊಂಡು ಇವರು ನಾವು ಜನ ಮಾತಾಡೋದಿಲ್ಲ. ಇಲ್ಲಿ ಹಿಂದೂಗಳಂತ ಈ ಸತಿ ಪಾಠ ಕಲಿಸಿದ್ದಾರೆ ಜನ, ಆದ್ರೂ ಇವರೆಲ್ಲ ಮೋದಿಯವ್ರು ಕಲ್ತಿಲ್ಲ, ನಾವು ಹೇಗೆ ಬೇಕಾದ್ರೂ ಬೆಳಿತೀವಿ, ನಾವು ಹೇಗೆ ಬೇಕಾದರೂ ಇರ್ತೀವಿ, ಜನರೆಲ್ಲ ಹಿ ನಮಗೆ ಓಟ್ ಹಾಕ್ತಾರೆ ಅನ್ನೋ ಭಾವನೆ ಇದ್ದರೆ ಮುಂದೊಂದು ದಿನ ಬಿ ಜೆ ಪಿಗೆ ಹಿಂದೂ ಜನತಾ ಪಕ್ಷ ಇದ್ದಾಗ ಯಾವ ಪರಿಸ್ಥಿತಿ ಬಂದು ಅದೇ ಪರಿಸ್ಥಿತಿ ಬರುತ್ತೆ. ಹಿಂದೂಗಳು ಸೈಲೆಂಟ್ ಆಗ್ತಾರೆ. ಆವಾಗ ಯಾರ ಕೈ ಮೇಲಾಗುತ್ತೆ ಅನ್ನೋದು ಈ ಎಲೆಕ್ಷನಲ್ಲಿ ಉತ್ತರ ಪ್ರದೇಶದಲ್ಲಿ ಸರಿಯಾಗಿ ಪಾಠ ಕಲಿಸಿದ್ದಾರೆ.
ಪ್ರತಿಯೊಂದು ಜಾಗ ಬಾಂಬೆಯಲ್ಲೂ ಪಾಠ ಕಲಿಸಿದ್ದಾರೆ. ಯಾಕೆಂದರೆ ನಿಮ್ಮ ಇಬ್ಬಗ ನೀತಿ, ಹಿಂದೂಗಳಿಗೆ ಸಮಸ್ಯೆ ಆದಾಗ ಮಾತಾಡುವುದಿಲ್ಲ, ಹಿಂದೂಗಳಿಗೆ ಇದಾದಾಗ ಅವ್ರ ಜೊತೆ ನಿಂತ್ಕೊಳ್ಳೋದಿಲ್ಲ, ಬರೀ ಬಾಯಲ್ಲಿ ಮಾತ್ರ ಬೂಟಾಟಿಕೆಯ ಮಾತುಗಳು ಹಿಂದೂ ನಾಯಕರು ಮತ್ತು ಬಿ ಜೆ ಪಿಯ ನಾಯಕರದ್ದು ಇದೇ ಬಿಟ್ಟರೆ ಅವ್ರನ್ನ ಕಾಪಾಡೋಕ್ಕೆ ನಾವು ಏನು ಮಾಡಬೇಕು? ಇವತ್ತಲ್ಲಿ ಆಗ್ತಾ ಇದೆ, ನಾವು ಇಲ್ಲೊಂದು ಪ್ರತಿಭಟನೆ ಮಾಡೋಣ, ಅದು ವಿಶ್ವಸಂಸ್ಥೆ ಗಮನಕ್ಕೆ ತರೋಣ, ಅಲ್ಲಿ ಹಿಂಸಾಚಾರನ ಹತ್ತಿಕ್ಕೋಕ್ಕೆ ಏನು ಮಾಡಬೇಕು ಅದನ್ನು ನೋಡೋಣ ಅನ್ನೋದನ್ನು ಯಾರೂ ಮಾತಾಡ್ತಾ ಇಲ್ಲ. ಇದು ನಮ್ಮ ದೇಶದ ದುರದೃಷ್ಟ. ಹಿಂದೂಗಳ ಹಿಂದೂಗಳು ಹೇಳಿದ್ನಲ್ಲ, ಅಹಿಂಸಾವಾದಿಗಳಾಗಿ ಹಿಂದೂಗಳು ಕತ್ತಿ ಹಿಡ್ಕೊಂಡು ನಿಲ್ಲದೆ ಇರೋದೇ ಇದಕ್ಕೆಲ್ಲ ಕಾರಣ ಆಗಿದೆಯೋ ಏನೋ ಅನಿಸ್ತಾ ಇದೆ. ಈ ಥರ ಪರಿಸ್ಥಿತಿ ನಮಗೆ ನಮ್ಮ ದೇಶದಲ್ಲಿ ಬರದೇ ಇರಲಿ. ನಾವು ನಮ್ಮನ್ನು ಕಾಪಾಡ್ಕೊಳ್ಳೋಣ, ನಮ್ಮ ಕುಟುಂಬನ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.